ಹೊಸಬರು ಯಾರು ಇದ್ರೆ ಗಿಫ್ಟ್ ಮಾಡಿ, ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ ನಮ್ಮ ಶೋಭಾ ಅಕ್ಕ. ನೋಡಿ, ನಮ್ಮ ಶೋಭಾ ಅಕ್ಕಗೆ ಯಾರೆಲ್ಲ ಸೂಪರ್ ಸಪೋರ್ಟ್, thank you Shobha ಅಕ್ಕ. ನಿಮ್ನ ಮಾತಾಡ್ಸಲ್ಲ ಟು ಜೊತೆ. ನೀವು ನನ್ನ ಅಕ್ಕ ಅಲ್ಲ, ಹೋಗಿ. ನಾನು ನಮ್ಮ ಅಕ್ಕ ಅಂತ ಎಷ್ಟು ಪ್ರೀತಿ ಮಾಡ್ತಿದ್ದೆ, ನೀವು ನನಗೆ ಬೇಜಾರು ಮಾಡಿ ಇವತ್ತು. ನನ್ನ ಮಾತೇ ಕೇಳಿಸ್ಕೊಂತಿಲ್ಲ ಅಲ್ವಾ ನೀವು? ಆಯ್ತು ಬಿಡಿ, ಅಳ್ತೀನಿ ನಾವು ಕುತ್ಕೊಂಡು ಇವಾಗ. Nice to see you. ನಾವು ಓದಲ್ಲ ನಿಮ್ಮ ಮೆಸೇಜು. ಶೋಭಾ ಅಕ್ಕ ಮಾತಾಡಿಸ್ತಾ ಇಲ್ಲ ನಿನ್ನ. ನಾನು ಏನು ಮಾಡಿದೆ, ಏನು ಮಾಡಿದೆ ಅಂತ ಗೊತ್ತಿಲ್ವಾ ನಿಮಗೆ? ನಮ್ಮ ಮಧ್ಯಾಹ್ನ ನಿಮ್ಗೆ ಏನು ಕೇಳಿದ್ದೆ, ನೀವು ಕೊಟ್ರ ಅದನ್ನ? ಎಸ್, ನಮ್ಮ ಹಸ್ಬೆಂಡು ಶಿವಮೊಗ್ಗ, ನಾನು ಮಗ ಹಸ್ಬೆಂಡು ಶಿವಮೊಗ್ಗ, ನಾನು ಮಗಲೀಸರಲ್ಲಿ ಚಾನಲ್ ಓಪನ್ ಮಾಡಿರೋದು. ನನ್ನ ನೇಮ್ ಲಕ್ಷ್ಮಿ. ಹೌದಾ? Okay okay okay. ನಾನು ಟೂ ಬಿಡ್ತೀನಿ ಹೋಗಿ. ಟೂ ಟು ಅಟ್ಟೆ ಮಟ್ಟೆ ಕೋಳಿ ಮಟ್ಟೆ ಚಳಿ ಟೂ ಟು. ನಾನು ಹೈಡಲ್ಲಿ ಯಾರಿದ್ದೀರಾ ಬನ್ನಿ, ಮೆಸೇಜ್ ಮಾಡಿ. ನಿಮ್ಮ ನನಗೆ ತುಂಬಾನೇ ಮುಖ್ಯ. ಬನ್ನಿ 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 ಬನ್ನಿ, ಯಾರೆಲ್ಲ ಇದ್ರೆ ಪಟ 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 ಮೆಸೇಜ್ ಮಾಡಿ. ಯಾರೆಲ್ಲ ಇದ್ದೀರಾ ಬಂದು ಪಟ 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 ಮೆಸೇಜ್ ಮಾಡಿ. ಎಲ್ಲರೂ ಮಕ್ಕಳಕ್ ಹೋಗ್ಬಿಟ್ರು. ಗುಡ್ ನೈಟ್ ಎಲ್ಲರಿಗೂ, ಮಲ್ಕೊಳ್ಳಿ. ಹಾಯ್ ಸಿಸ್ ಅಂತ. Hi, welcome to my live. 5 ಅಂತಿದ್ದ ನಮ್ಮ. ಬನ್ನಿ ಜನ.
ಬನ್ನಿ ಜನರೇ ಬನ್ನಿ, ಹೊಡೆದೆ ನದಲ್ಲಿ ಟೈಪ್ ಮಾಡುತ್ತೀನಿ ತಗೋ. ನೆಟ್ವರ್ಕ್ ಪ್ರಾಬ್ಲಮ್ ಹೌದು ಅಕ್ಕ, ನೆಟ್ವರ್ಕ್ ಪ್ರಾಬ್ಲಮ್, ನೆಟ್ವರ್ಕ್ ಪ್ರಾಬ್ಲಮ್ ಹೌದು ಅಕ್ಕ, ನೆಟ್ವರ್ಕ್ ಪ್ರಾಬ್ಲಮ್. ಏನ್ ಮಾಡೋದು ಹೇಳಿ, ನಮ್ಮೂರಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಸಮಸ್ಯೆ ತುಂಬಾ ಇದೆ. ಅದು ಉಳ್ಕಿದ ಟೈಮಲ್ಲಿ ಬರಲ್ಲ. ನಾನು ಲೈವ್ ಯಾವಾಗ ಬರ್ತೀನಿ ಅವಾಗ ಕೇಳಿಸ್ತೀನಿ. ಶೋಭಾ ಅಕ್ಕ, ಮಾಡ್ಲಾ? ಹಾ, ಮಾಡ್. ನನ್ಗೆ ಒಂದ್ ಸ್ವಲ್ಪ ಜನ ಒಂದ್ 10 12 ಸಿಸ್ ಅಕ್ಕ, ಶೋಭಾ ಅಕ್ಕ. ಓಕೆ ಓಕೆ, ಮಾಡಿ ಮಾಡಿ, ಟೈಪ್ ಮಾಡಿ. ನಾನು ಅದನ್ನ ಸ್ಕ್ರೀನ್ ಶಾಟ್ ತಗೊಂತೀನಿ, ಆಮೇಲೆ ಡಿಲೀಟ್ ಮಾಡಿ ನೀವು. ಸ್ಕ್ರೀನ್ ಶಾಟ್ ತಗೊಂತೀನಕ್ಕ, ತಗೊಂಡ್ಮೇಲೆ ನಾನು ಸ್ಕ್ರೀನ್ ಶಾಟ್ ತಗೊಂಡಿದ್. ಅಯ್ಯೋ 2 4 4 4 5 6 7 8 9 10. 2 4 4 5 6 7 8 9 10. ಓಕೆ ಓಕೆ, ಡಿಲೀಟ್ ಮಾಡಿ, ಡನ್. ಎಲ್ಲರೂ ಎಲ್ಲಿ ಹೋದ್ರಿ? ಬನ್ನಿ.